ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ನಮ್ಮ ಹಾಸನ ಜಿಲ್ಲೆಯ ಹಳೇ ಬಸ್ ಸ್ಟ್ಯಾಂಡ್ ಹತ್ರ, ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ ಬಹಳ ವ್ಯಾಪಾರದ ವಹಿವಾಟು ತುಂಬ ಚೆನ್ನಾಗಿ ನಡೀತಾ ಇದೆ. ಹಾಗೆಯೇ ನಮ್ಮ ಟ್ರಾಫಿಕ್ ಜಾಮು ಕೂಡ ಹೆಚ್ಚಾಗಿದೆ. ತುಂಬ ಹಬ್ಬದ ಪ್ರಯುಕ್ತ ಜನಸಂದಣಿ ಬಹಳ ಹೆಚ್ಚಾಗಿದೆ. ನೀವೇ ನೋಡ್ತಾ ಇದ್ದೀರಿ. ಹಾಸನಾಂಬೆ ಜಾತ್ರಾ ಮಹೋತ್ಸವ ಜೊತೆಗೆ ದೀಪಾವಳಿಯ ಹಬ್ಬವೂ ಸಹ ಬಂದಿದ್ದು, ತುಂಬ ವ್ಯಾಪಾರಗಾರರು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಜನಸಂದಣಿ ಹೆಚ್ಚಾಗಿದೆ. ತುಂಬ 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 ವೆಹಿಕಲ್ಗಳು ಓಡಾಡ್ತಾ ಇದ್ವೆ ಹಬ್ಬದ ಪ್ರಯುಕ್ತ. ಇದೇ ನೋಡಿ ನಮ್ಮ ಹಾಸನ ಜಿಲ್ಲೆಯ ಹಳೆಯ ಬಸ್ ಸ್ಟ್ಯಾಂಡು. ಈಗ ಹೊಸ ಬಸ್ ಸ್ಟ್ಯಾಂಡು ಆ ಕಡೆ ಇದೆ. ಇದು ಹಳೆಯ ಬಸ್ ಸ್ಟ್ಯಾಂಡು, ನಮ್ಮ ಹಾಸನ ಜಿಲ್ಲೆಯ ಹಳೆಯ ಬಸ್ ಸ್ಟ್ಯಾಂಡು.